ನಮಸ್ಕಾರ ಕರ್ನಾಟಕ ಕಣ ಕಣದಲ್ಲೂ ಕನ್ನಡ ಯಾಕೆ ಈ ಕನ್ನಡ ಕಣದಲ್ಲೂ ಕನ್ನಡ ಅಂತಂದ್ರೆ ಅಟ್ಲೀಸ್ಟ್ ಆ ರೀತಿನಲ್ಲಾದ್ರೂ ನಾವೆಲ್ಲ ಒಂದಾಗಿ ಬಾಳೋಣ ಅನ್ನೋ ಒಂದು ವಿಚಾರವನ್ನ ಹೇಳುತ್ತ ಬಿಜೆಪಿಯಲ್ಲಿ ಒನ್ಸ್ ಅಗೇನ್ ಸಮಥಿಂಗ್ ರಾಂಗ್ ಸಾರಿ ಮತ್ತೆ ಲೈವ್ ಬರ್ತೀನಿ ಏನೋ ನೆಟ್ ಪ್ರಾಬ್ಲಮ್ ಇದೆ ಏನೋ ನೆಟ್ ಪ್ರಾಬ್ಲಮ್ ಇದೆ ಐ ವಿಲ್ ಡಿಸ್ಕನೆಕ್ಟ್ ಐ ಜಸ್ಟ್ ಕಮಿಂಗ್ ಫಾರ್ ಎ ಲೈವ್ ಏನೋ ಐ ತಿಂಕ್ ಸರಿ ಹೋಗ್ತಾ ಇದೆ ಸರಿ ಸರಿ ಹೋಗ್ತಾ ಇದೆ ಅಲ್ಲಿ ಜಸ್ಟ್ ನಮಸ್ಕಾರ ಕರ್ನಾಟಕ ಕಣ ಕಣದಲ್ಲೂ ಕನ್ನಡ ಆದ್ರೆ ನಾವು ಓಟ್ ಹಾಕಿರೋ ಅಂತ ರಾಜಕಾರಣಿಗಳು ಬಿಜೆಪಿ ಏನೋ ಭ್ರಷ್ಟಾಚಾರದ ಆರೋಪ ಮೇಲೆ ಕಾಂಗ್ರೆಸ್ಗೆ ಜನ ಓಟ್ ಹಾಕ್ರೆ ಎರಡೂವರೆ ಮೂರು ವರ್ಷದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಎಲ್ಲ ಇಲಾಖೆಗಳು ಗಬ್ಬು ನಾತ ಹೊಡಿತಾ ಇದೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಕಳೆದ ಒಂದು ವಾರದಲ್ಲಿ ಬೆಂಗಳೂರು ಸಿಟಿ ನಗರ ಪೊಲೀಸ್ ಠಾಣೆಗಳಲ್ಲಿ ಮೂರನೇ ಠಾಣೆ ಬೀದಿಗೆ ಬಂದು ನಿಂತಿದೆ ಮುಂಚೆ ದಯಾನಂದ್ ಇದ್ದ ದಯಾನಂದ್ ಸಸ್ಪೆಂಡ್ ಆದ್ಮೇಲೆ ಶ್ರೀಮಂತ್ ಕುಮಾರ್ ಸಿಂಗ್ ಈಗ ಟೇಕ್ ಓವರ್ ಮಾಡಿದ್ದಾರೆ ಒಂದು ವಾರದಲ್ಲಿ ಮೂರು ಸ್ಟೇಷನ್ ಇನ್ಸ್ಪೆಕ್ಟರ್ ಅಕ್ರಮವಾಗಿ ಮಾಡಿದಂತ ಕೆಲಸಗಳಿಗೆ ಬೀದಿಗೆ ಬಂದಿದ್ದಾರೆ ಮೊದಲನೇದಾಗಿ ಗೊತ್ತಿಲ್ಲ ಸಸ್ಪೆಂಡ್ ಮಾಡ್ತಾರೋ ಅಥವಾ ಕಾಸಿ ಕಂಡು ಸೆಟ್ಲ್ಮೆಂಟ್ ಮಾಡ್ತಾರೋ ಕಾಂಗ್ರೆಸ್ ಸರ್ಕಾರ ಹೋಮ್ ಮಿನಿಸ್ಟರು ಡಿಜಿಪಿ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ನಮಗ ಗೊತ್ತಿಲ್ಲ ಬಟ್ ಒಂದಂತೂ ನಿಜ ಪೊಲೀಸ್ ಇಲಾಖೆನಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಈ ನಿನ್ನೆ ಇವತ್ತು ವಿಷಯ ಏನು ಪ್ರಚಾರದಲ್ಲಿರೋದು ನನ್ನ ಅದ್ರದ ಕೊಡಗೇಳಿ ಪೊಲೀಸ್ ಸ್ಟೇಷನ್ ನಮ್ಮ ಕೊಡಗೇಳಿ ಪೊಲೀಸ್ ಸ್ಟೇಷನ್ ನಮ್ಗೆ ನಾಚಿಕೆ ಆಗುತ್ತೆ ಯಾಕಂದ್ರೆ ಇಲ್ಲಿ ಬರೋನ್ ಎಲ್ಲರೂ ಬರೀ ರಿಯಲ್ ಎಸ್ಟೇಟೇ ಮಾಡೋದು ಬೇರೆ ಮಾಡಲ್ಲ ಈ ಕೊಡಗೇಲಿ ಪೊಲೀಸ್ ಸ್ಟೇಷನ್ ಮುತ್ತುರಾಜನ ರಾಜನ ಮೊನ್ನೆ ನನ್ನ ವಿಚಾರದಲ್ಲಿ ಮನೆಗ್ ನುಗ್ಗಿ ಸರ್ಚ್ ವಾರಂಟ್ ತಗೊಂಬಂದು ಏನೇನ್ ಬಾಳ್ ಬಾಳ್ಬೇಕೋ ಬಾಳ್ದ ಈಗ ನೋಡಿದ್ರೆ ಯಾರನ್ನು ಸುಳ್ಳು ಅರೆಸ್ಟ್ ಮಾಡಿ ಕೊಡಗೇಳಿ ಇನ್ಸ್ಪೆಕ್ಟರ್ ಆ ರಿಯಲ್ ಎಸ್ಟೇಟ್ ಪಕ್ಕದಲ್ಲಿ ಎನ್ ಟಿ ಎ ಲೇಔಟ್ ಐತೆ ಅಲ್ಲಿ ಸಾಕಾ ನಗರ ಐತೆ ಬರೀ ರಿಯಲ್ ಎಸ್ಟೇಟ್ ಕೊಡಗೇಳಿ ಸ್ಟೇಷನ್ ಅಂದ್ರೆ ರಿಯಲ್ ಎಸ್ಟೇಟ್ ಸ್ಟೇಷನ್ ಇಲ್ಲಿ ಪೊಲೀಸ್ ಅವರು ಬರೋದೇ ದುಡ್ಡು ಮಾಡಕ್ಕೆ ಈ ಹಿಂದೆ ರಾಜಣ್ಣ ಅಂತ ಇದ್ದ ಹೆಣ್ಣು ಮಕ್ಕಳನ್ನ ಮಂಚ ಕರಿತಾ ಇದ್ದ ಆ ವಿಚಾರದಲ್ಲಿ ಇನ್ಸ್ಪೆಕ್ಟರ್ ರಾಜಣ್ಣ ಅಂತ ಕೊಡಗೇಳಿ ಫುಲ್ ಫೇಮಸ್ ಎಷ್ಟು ಫೇಮಸ್ ಅಂದ್ರೆ ಹೆಣ್ಮಕ್ಳೆನಾದ್ರು ಕಂಪ್ಲೇಂಟ್ ಕೊಡಕ್ ಹ್ರೆ ಅವ್ರ ಮಂಚಕ್ಕೆ ಹೋಗ್ಬೇಕು ಆ ಲೆವೆಲ್ ಅಲ್ಲಿ ಕಾಟ ಕೊಡ್ತಾ ಇದ್ದಂತ ಒಬ್ಬ ಕಾಮುಖ ತಿಮಿಂಗಲ ಇನ್ಸ್ಪೆಕ್ಟರ್ ಆಗಿದ್ದ ಈಗ ಈಗ ಅದಾದ ನಂತರ ಬಂದವನೇ ಚೇತನ್ ಚೇತನ್ ಅಂತ ಇನ್ಸ್ಪೆಕ್ಟರ್ ಅಲ್ಲಿ ಯಾರೋ ಹೇಳಿದ್ರು ಸಾಕನಾಡದಲ್ಲಿ ನಾಲ್ಕು ಫ್ಲೋರ್ ಮನೆ ಕಟ್ಕೊಂಡವನೆ ಅಂತ ಇಲ್ಲಿ ಬರೋ ಇನ್ಸ್ಪೆಕ್ಟರ್ ಸೈಟ್ಗಳು ಇಲ್ಲ ಒಂದ್ ನಾಲ್ಕೈದು ಮನೆಗಳು ಒಂದ್ ಹತ್ತಾರು ಕೋಟಿ ಕಾಸು ಮಾಡ್ದಿದ್ದು ಕೊಡಗಲಿ ಸ್ಟೇಷನ್ ಇಂದ ಹೋಗದ್ದೇ ಇಲ್ಲ ಈಗ ಅದೇ ವಿಚಾರದಲ್ಲಿ ಪ್ರಚಾರದಲ್ಲಿರೋನು ಇವತ್ತಿನ ಇನ್ಸ್ಪೆಕ್ಟರ್ ಮಾಧ್ಯಮಗಳು ತೋರಿಸ್ತಾ ಇದೆ ಯಾರೋ ಸಂಜಯನ ಏನೋ ಸೈಟ್ ವಿಚಾರಕ್ಕೆ ಹೋಗಿ ಎಫ್ ಐ ಆರ್ ಹಾಕಿ ಕೂಡ ಹಾಕಿ ಹದಿಮೂರು ದಿನ ಕಸ್ಟಡಿ ತಗೊಂಡು ಏ ನೀನ್ ಸೈಟ್ ಬರ್ಕೊಟ್ರೆ ಇಲ್ಲಿಂದ ಹೋಗೋದು ಅಂತ ಹೇಳಿ ಗೆ ಅಲ್ಲಿದ್ದಂತ ಇಬ್ರು ನಾನು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವ್ರೆ ನೋಡ್ರಿ ನಿಮ್ ಪೊಲೀಸರು ಸಾಧನೆ ಹೇಳಕ್ಕೆ ಆಗಲ್ರಿ ಎಂತ ಪೊಲೀಸು ಎಂತ ಭ್ರಷ್ಟ ಇಲಾಖೆ ಎಂತ ಕಳ್ರು ಕಳ್ಳರು ನೀಡಿರೋ ಇಲ್ಲ ನಾವೇ ಕಳ್ಳರು ನಾವೇ ನಮ್ಮ ಮಟ್ಟಕ್ಕೆ ಈ ಪೊಲೀಸ್ ಇಲಾಖೆ ಇದೆ ಕಾಂಗ್ರೆಸ್ ಸರ್ಕಾರದ ಅವಧಿನಲ್ಲಿ ಇವನೇ ಇವ ಈ ಮುತ್ತುರಾಜನೇ ಮೊನ್ನೆ ಐ ಆರ್ ಮಾಡಿ ನಮ್ಮನೆ ನುಗ್ಗಿ ನನ್ನನ್ನು ಅರೆಸ್ಟ್ ಮಾಡಿ ಕರ್ಕೊಂಡೋಗಿದ್ದು ಗೊತ್ತಿಲ್ಲ ಯಾರು ಬಂಡವಾಳ ಹಾಕಿದ್ರು ನನ್ನನ್ ಕರ್ಕೊಂಡು ಹೋಗಕ್ಕೆ ಈಗ ಸೈಟ್ ವಿಚಾರದಲ್ಲಿ ತಗಲಾಕ್ತಾವನವನೇ ತಗಲಾಕಂಡೇ ಮುತ್ತೋ ತಗಲಕ್ಕಂಡೇ ಮುತ್ತೋ ಯಾಕೆ ನಿಂತಾಗಲ್ಲ ಹಾಕಂಡೇ ಸಿಮಂತ್ ಕುಮಾರ್ ಸಿಂಗ್ ಅವರೇ ಒಬ್ಬೊಬ್ಬ ಸ್ಟೇಷನ್ ಇನ್ಸ್ಪೆಕ್ಟರ್ ಒಂದ್ ಬಾಳಲ್ಲ ಅವನ್ ನೋಡಿದ್ರೆ ಸೂರ್ಯನಗರ ಇನ್ಸ್ಪೆಕ್ಟರ್ ಕಳ್ಳ ಕಳ್ಳನತ್ರ ರಿಕವರಿ ಮಾಡಿದಂತ ಒಂದು ಕೆಜಿ ಚಿನ್ನನ ಹೆಂಡತಿಗೆ ಒಡವೆ ಮಾಡಿಕೊಡ್ತಾನೆ ಅಂತಂದ್ರೆ ಬೆಂಗಳೂರಿನ ಪೊಲೀಸ್ ಇನ್ಸ್ಪೆಕ್ಟರ್ ಗಳು ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಇಟ್ ಇಸ್ ಅನ್ಇಮ್ಯಾಜಿನಬಲ್ ಅನ್ಇ ಕಂಡೀಷನ್ ಅಲ್ಲಿ ಕರ್ನಾಟ ಬೆಂಗಳೂರಿನ ಇನ್ಸ್ಪೆಕ್ಟರ್ ಗಳು ಒಬ್ಬೊಬ್ಬನೂರು ಐನೂರು ಕೋಟಿಗವ್ರೆ ಅಂತ ಹೇಳ್ತಾರೆ ಒಂದೊಂದ್ ಕೋಟಿ ಎರಡೆರಡು ಕೋಟಿ ಐದೇ ಕೋಟಿ ಪೋಸ್ಟಿಂಗ್ ಕೊಟ್ಕೊಂಡ್ಬರ್ತಾರೆ ಪೋಸ್ಟಿಂಗ್ ಕಾಸ್ ಕೊಟ್ಟ ಮೇಲೆ ಲೂಟಿ ಮಾಡಲೇಬೇಕಲ್ವಾ ಯಾರು ಲೂಟಿ ಮಾಡಿಸ್ತಾ ಇರೋದು ಹಿಂದೆ ಬಿಜೆಪಿ ಇತ್ತು ಇವತ್ತು ಕಾಂಗ್ರೆಸ್ ಲೂಟಿ ಮಾಡಿಸ್ತಾ ಇದೆ ಪೊಲೀಸರು ಥೇಟ್ ಉಗ್ರ ಗ್ರಾಮಿಗಳ ತರ ಕಾಣಿಸ್ತಾರೆ ಲೂಟಿ ಕೋರ ತರ ಕಾಣಿಸ್ತಾರೆ ಕಳ್ಳರ ತರ ಕಾಣಿಸ್ತಾರೆ ದರೋಡೆ ತರ ಕಾಣಿಸ್ತಾರೆ ಅವನು ಸೂರ್ಯನಗರ ಮುಖಕ್ಕೆ ಕ್ಯಾಕರ್ಸ್ ಉಗಿಬೇಕು ಕಳ್ಳನ ರಿಕವರಿ ಮಾಡಿದ ಕೆಜಿ ಚಿನ್ನಾನ ಎಂಡ್ರಿಗೆ ಒಡವೆ ಮಾಡಿಸ್ಕೊಟ್ಟವನೇ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರೇ ವಾಟ್ ಈಸ್ ಯುವರ್ ಎಕ್ಸ್ಪ್ಲನೇಷನ್ ಅವನನ್ನ ಇನ್ನ ಸಸ್ಪೆಂಡ್ ಮಾಡ್ದಂಗಿಲ್ಲ ಹೋಗ್ಲಿ ಹೋಗ್ಲಿ ಕಾಸಿಸ್ಕಂಡ್ ಸೆಟಲ್ಮೆಂಟ್ ಮಾಡ್ಕೊಂಬಿಡಿ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ಒಂದು ಕೆಜಿ ಚಿನ್ನ ಒಂದು ಕೆಜಿ ಚಿನ್ನನೆ ಎಂಟ್ರಿಗೆ ಒಡವೆ ಮಾಡಿಕೊಟ್ಟ ಅವನು ನಿನ್ನ ಹಂಗೆ ಮಾಡ್ಕೊಂಡವ್ರೆ ಮಾನ ಮರ್ಯಾದೆ ಮರ್ಯಾದ ವ್ಯವಸ್ಥೆ ಅದೇ ನಮ್ಮಂತವ್ರು ಧ್ವನಿ ಮಾಡಿದ್ರೆ ಸುಳ್ಳು ಎಫ್ಐಆರ್ ಹಾಕೊಂಬಂದು ಮನೆಗೆ ನುಗ್ಗಿ ಸರ್ಚ್ ವಾರಂಟ್ ತಗೊಂಡು ಇವನೇ ಇವನೇ ಕೊಡಗಾಲೆ ಇನ್ಸ್ಪೆಕ್ಟರ್ ಮುತ್ತರಾಜ್ ರಾಜ್ ಅಂತ ಹೇಳಿ ಈಗ ಹೆಂಗೋ ಸೆಟ್ಲ್ಮೆಂಟ್ ತಗಲಾ ಕಣಿದ್ಯಾ ಅವನ ಜೊತೆನಲ್ಲಿ ಇವನೊಬ್ಬ ಇನ್ಸ್ಪೆಕ್ಟರ್ ಅವನ ಹೆಸರೇನ ಏನಪ್ಪ ಏನೋ ಹೆಸರು ಅವನು ಇಬ್ಬರಿಗೂ ಕಿತ್ತಾಡ್ರ ಬಂದಿರೋದು ಏನೋ ಸೆಟ್ಲ್ಮೆಂಟ್ ಯಾ ಸಿವಿಲ್ ಡಿಸ್ಪ್ಯೂಟ್ಗೆ ಯಾರೋ ಸಂಜೆಯನ್ನ ಹುಡುಗನ್ನ ಕ್ರಿಮಿನಲ್ ಕೇಸ್ ಹಾಕಿ ಹದಿನಾಲ್ಕು ದಿವಸ ಕಸ್ಟಡಿ ತಗೊಂಡು ಏನ್ ಬಾಳ್ ಬಾಳ್ತಾರೆ ನೋಡ್ರಿ ಇವರುಗಳಿಗಿಂತ ಡಕಾಯಿತರು ಕೊಲೆಗಾರರು ಎಷ್ಟೋ ವಾಸಿ ಅಲ್ಲ ಕೊಡುಗೆ ಅಲ್ಲ ಕರ್ನಾಟಕ ಪೊಲೀಸ್ ಅಲ್ಲ ಬೆಂಗಳೂರು ಪೊಲೀಸ್ ಹುಟ್ಟು ಇಜೋಲಿ ಐತಿನಿ ನೂರ ಮೂವತ್ತು ಪೊಲೀಸ್ ಸ್ಟೇಷನ್ ನೂರ ಮೂವತ್ತು ರೀತಿನಲ್ಲಿ ಭ್ರಷ್ಟಾಚಾರ ಅವನ್ ಯಾವನ ಚಾಮರಾಜನಗರದ ಮಂಜಣ್ಣ ಅಂತೆ ಆಮೇಲೆ ಜೆ ಜೆ ನಗರ ಜೆ ಜೆ ನಗರ ಚಾಮರಾಜನಗರ ಎ ಸಿ ಪಿ ಚಂದನ್ ಇನ್ವೆಸ್ಟಿಗೇಷನ್ ಮಾಡಿ ಗೊತ್ತಾಗಿದ್ದೇನ್ ಗೊತ್ತಾ ಈ ಕಣ್ಣನ್ ಮಕ್ಕಳು ಪೊಲೀಸರು ಇನ್ಸ್ಪೆಕ್ಟರ್ ಮಂಜ ಆಮೇಲೆ ಹನ್ನೊಂದು ಜನ ಪೊಲೀಸವರು ಡ್ರಗ್ ಮಾಫಿಯಾಗೆ ಟೈಡೋಲ್ ಟ್ಯಾಬ್ಲೆಟ್ ಮಾಡಕ್ಕೆ ಸಪೋರ್ಟ್ ಕಮಿಷನ್ ಯಾವ ಮಟ್ಟಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಗಬ್ಬೆದೋಗಿದ್ರಿ ಇದಕ್ಕೆಲ್ಲ ಮೂಲ ಕಾರಣ ರಾಜಕಾರಣಿಗಳು ಬಂದಂತ ಸರ್ಕಾರಗಳು ಇವ್ರುಗಳಿಗೆ ಪೋಸ್ಟಿಂಗ್ ಕೊಡ್ಬೇಕಾದ್ರೆ ನಾನು ಹೇಳಿ ಪದೇ ಪದೇ ಹೇಳ್ತಾ ಇದ್ದೆ ಸ್ಟೇಷನ್ ಗೆ ಒಂದು ಒಂದೂವರೆ ಕೋಟಿ ಅಂತೆ ಒಂದೂವರೆ ಕೋಟಿ ಒಂದೂವರೆ ಕೋಟಿ ಗೆ ಅಹ್ ಉಪ್ಪಾರ್ಪೇಟೆಗೆ ಇಪ್ಪತ್ತು ಕೋಟಿ ಅಂತೆ ಆ ಇದಕ್ಕೆ ಅಶೋಕ್ ನಗರಕ್ಕೆ ಹದಿನೈದು ಕೋಟಿ ಅಂತ ರೀ ಹದಿನೈದು ಕೋಟಿ ಬಂಡವಾಳಕ್ಕೆ ಅವನ್ ಇನ್ಸ್ಪೆಕ್ಟರ್ ಬಂದ್ರೆ ಲೂಟಿ ಮಾಡಿದ್ರೆ ಏನ್ ಮಾಡ್ತಾನೆ ಏನ್ ಮಾಡ್ತಾನೆ ಇಂಥ ಲೂಟಿ ಕೋರ ಪೊಲೀಸರ ಹತ್ರ ಲಂಚಾಯಿಸಿಕೊಂಡು ಪೋಸ್ಟಿಂಗ್ ಕೊಡೋ ಅಂತ ರಾಜಕಾರಣಿಗಳು ಸರ್ಕಾರ ಏನ್ ಹೇಳ್ಬೇಕಿದ್ರು ಏನೋ ಏನೋ ಬಿಜೆಪಿಯವರು ಬರಷ್ಟು ಈಗ ಕಾಂಗ್ರೆಸ್ ಅವರು ನೀವೇನ್ ಮಾಡ್ತಾ ಇದ್ದೀರಾ ನೀವೇನ್ ಮಾಡ್ತಾ ಇದ್ದೀರಾ ಯಾವ ಮಟ್ಟಕ್ ಬಂತು ರೀ ಕಳ್ಳ ಕರ್ಕೊಂಡ್ ಬಂದು ಪೊಲೀಸ್ ಯೂನಿಫಾರ್ಮ್ ಹಾಕಿ ಕುಣಿಸಿದ್ಯ ನಾವು ನಮಗ್ ಬುದ್ಧಿ ಇದೆಯಾ ಏನ್ ಮಾಡ್ತಾ ಇದಾರೆ ಸಿದ್ದರಾಮಯ್ಯನವ್ರೆ ಏನ್ ಮಾಡ್ತಾ ಇದ್ರಿ ಈ ವಾರದಲ್ಲಿ ಬೆಂಗಳೂರು ಸಿಟಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಮೂರು ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ಬನು ಮಂಜ ಆ ಏನೋ ಚಾಮರಾಜನಗರ ಮಂಜ ಅವನು ಮತ್ತೆ ಹನ್ನೊಂದು ಜನ ಜೆ ಜೆ ನಗರ ಪೊಲೀಸರು ಸೇರ್ಕೊಂಡು ಡ್ರಗ್ ಡೀಲಿಂಗ್ ಡ್ರಗ್ಲ್ ಕಾಸು ನಾನು ಹೇಳಿದ ಎ ಸಿ ಪಿ ಚಂದನ್ ಇನ್ವೆಸ್ಟಿಗೇಷನ್ ಮಾಡಿ ಗೊತ್ತಾಗಿದೆ ಇನ್ನೊಬ್ಬ ಸೂರ್ಯನಗರ ಇನ್ಸ್ಪೆಕ್ಟರ್ ಒಂದ್ ಕೆಜಿ ಚಿನ್ನನ ಒಂದ್ ಕೆಜಿ ಚಿನ್ನ ಎಂಟ್ರಿಗೆ ಒಡವೆ ಮಾಡಿಸ್ಕೊಡ್ತಾನೆ ಯಾವ ಕೋಟಲ್ ಹೋಗಿ ಡೆಪಾಸಿಟ್ ಮಾಡ್ಬೇಕು ಎಂಟ್ರಿಗೆ ಡೆಪಾಸಿಟ್ ಮಾಡ್ಕೊಡ್ತಾನೆ ಈಗ ಕೊಡಿಗಳಿಗೆ ಬಂದ್ರೆ ಕೊಡಗಿ ಇನ್ಸ್ಪೆಕ್ಟರ್ ಮುತ್ತು ಮುತ್ತೋ ಮುತ್ತೋ ವಟ್ ಆರ್ ಯು ಮುತ್ತು ಏನ್ಮುತ್ತು ಹಿಂಗ ಬಿಡ ನೀನು ಹೇಳಿದೆ ನಾನು ಯಾವತ್ತೇ ಹೇಳದೆ ಅತಿರೇಕಾ ಇದೆಯಾ ಮುತ್ತುರಾಜ ಈ ಮುತ್ತು ರಾಜ ಅನ್ನೋ ವ್ಯಕ್ತಿ ವರ್ಕ್ ಮಾಡರೋದಲ್ಲ ಒಳ್ಳೊಳ್ಳೆ ಕಡೆ ಜಾಲದಲ್ಲಿ ಟ್ರಾಫಿಕ್ ಇನ್ಸ್ಪೆಕ್ಟರ್ ಕೆಲಸ ಮಾಡೇನೇ ಒಳ್ಳೆ ಕಲೆಕ್ಷನ್ ಸೆಂಟರ್ ಬೆಂಗಳೂರು ಇಂಟರ್ ಏರ್ಪೋರ್ಟ್ ಅಲ್ಲಿ ಕೆಲಸ ಮಾಡೋನೇ ಮೂಲತ ಮಂಡ್ಯದೋ ಆತನೇ ಹೇಳಿದ್ದು ನನ್ನ ಕರ್ಕೊಂಡೋಗ್ಬೇಕಾರೆ ಎಲ್ಲ ಹೇಳ್ದ ನಾನ್ ಮಂಡ್ಯದವನು ಬೆಸ್ಕೇರಳ್ಳಿ ಅಂತ ನಾನು ಕೇಳ್ದೆ ರವಿಕಾಂತೆ ಗೌಡನ್ ಗೊತ್ತೇನಪ್ಪ ಅಂತ ಹಂಗೆ ಟುಸ್ ಅಂತ ಸುಮ್ನೆ ಆಗ್ಬಿಟ್ಟ ಡಿ ಸಿ ಪಿ ರವಿಕಾಂತೆ ಗೊಟ್ಟವನೇ ಅಂತ ಟುಸ್ ಅಂತ ಸುಮ್ನೆ ಆಗ್ಬಿಟ್ಟ ಪ್ರತಿಯೊಬ್ಬ ಬೆಂಗಳೂರಲ್ಲಿರೋ ನೂರ ಮೂವತ್ತ್ ಪೊಲೀಸ್ ಸ್ಟೇಷನ್ ಲೂಟಿ ಕೋರ್ರಾಗಿದಾರ್ರೀ ಯಾವನು ಕೂಡ ಕೆಲಸ ಮಾಡ್ತಾ ಇಲ್ಲ ಒಂದು ಕಂಪ್ಲೇಂಟ್ ಕೊಟ್ರೆ ಹತ್ತು ಸಾವಿರ ಕೊಡಬೇಕು ಎಫ್ ಐ ಆರ್ಗೆ ಗೆ ಐವತ್ ಸಾವಿರ ಕೊಡಬೇಕು ಮಾಡ್ರೆ ಐ ಆರ್ ನ ಮುಚ್ಚಾಕಕ್ಕೆ ನಿಮ್ಗೆ ಲಕ್ಷ ಲಕ್ಷ ಇಸ್ಕೊಂತಾರೆ ಚಾರ್ಜ್ ಶೀಟ್ ಹಾಕಕ್ಕೆ ದುಡ್ಡು ಇಸ್ಕೊಂತಾರೆ ನಿಮ್ಗೆ ಪಾಸ್ಪೋರ್ಟ್ ವೆರಿಫಿಕೇಶನ್ ಬೇಕಾ ದುಡ್ಡು ಕೊಡ್ಬೇಕು ಇವ್ರಿಗೆ ಫುಟ್ಪಾತ್ ಅಲ್ಲಿ ಇರೋ ಅಂಗಡಿಗಳು ಸಹ ಇವ್ರಗಳಿಗೆ ದುಡ್ಡನ್ನ ಕೊಟ್ಟಿದೆ ಜೀವನ ಮಾಡಕ್ಕೆ ಸಾಧ್ಯ ಇಲ್ಲ ನಾವು ಈ ರಾಜಕಾರಣಿಗಳಿಗೆ ಓಟ್ ಹಾಕಿ ಈ ಕಲ್ಡ್ರ ಕಲ್ಡ್ರ ಮೈಂಡ್ ಸೆಟ್ ಇರೋ ಪೊಲೀಸರ ಕುಂಚಿದ್ರೆ ಈಗ ನಮಗೆ ಎಕ್ಸ್ಪ್ಲನೇಷನ್ ಬೇಕು ಮೂರು ಪೊಲೀಸ್ ಸ್ಟೇಷನ್ ಬುದಿಗ್ ಬಂದವರ ಒಂದು ಸೂರ್ಯನಗರ ಪೊಲೀಸ್ ಸ್ಟೇಷನ್ ಒಂದ್ ಕೆಜಿ ಚಿನ್ನನ ಎಂಟ್ರ್ ಒಡವೆ ಮಾಡ್ಕೊಟ್ಟಂತೆ ಏನ್ ಮಾಡಿದ್ರಿ ಅವನನ್ನ ಅವನತ್ರ ಡಿಸ್ಕೊಂಡು ಸೆಟಲ್ಮೆಂಟ್ ಮಾಡ್ಬಿಟ್ರ ಅಥವಾ ಅವನನ್ನ ಸುಮ್ನೆ ಕಾಟಾಚಾರಕ್ಕೆ ಸೈಡ್ ಗೆಲ್ಸತ್ ವಿ ವಾಂಟ್ ಅನ್ ಎಕ್ಸ್ಪ್ಲನೇಷನ್ ಎರಡನೇ ಅವನು ಮಂಜ ಆ ಏನೋ ಚಾಮರಾಜನಗರ ಇನ್ಸ್ಪೆಕ್ಟರ್ ಅಂತೆ ಅವನು ಡ್ರಗ್ ದಂಧೆ ಮಾಡ್ತಾ ಇದ್ದ ಬರೀ ಸಸ್ಪೆಂಡ್ ಮಾಡಿದ್ರೆ ಹಿಂಗೆ ಗುರು ನಮ್ಮ ಮನೆಗೆಲ್ಲ ಬಂದು ಯಾವ್ದೋ ಸುಳ್ಕೆ ಸಾಕಿ ನಮ್ಮನ್ನು ಅರೆಸ್ಟ್ ಮಾಡಕ್ ಯು ನೀಡ್ ಟು ಅರೆಸ್ಟ್ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ಒಂದು ಕೆಜಿ ಕಳ್ಳತನ ದುರುಪಯೋಗ ಕರ್ತವ್ಯ ಲೋಪ ಕಳ್ಳತನ ಚೀಟಿಂಗ್ ಅವನ ಮೇಲೆ ಎಫ್ಐಆರ್ ಮಾಡಿ ಅವನನ್ನ ಅರೆಸ್ಟ್ ಮಾಡಬೇಕು ಯಾಕೆ ಸಾಮಾನ್ಯ ಜನರನ್ನು ಅರೆಸ್ಟ್ ಮಾಡೋ ಅಂತ ನೀವು ಪೊಲೀಸರು ಪೊಲೀಸ್ ಕಳ್ಳತನ ಮಾಡಿದ್ರೆ ಯಾಕೆ ಅರೆಸ್ಟ್ ಮಾಡಲ್ಲ ಸಿದ್ದರಾಮಯ್ಯವರ ವಿ ವಾಂಟ್ ಎನ್ ಆನ್ಸರ್ ವಿ ವಾಂಟ್ ಎನ್ ಆನ್ಸರ್ ಒಂದು ಕೆಜಿ ಚಿನ್ನ ಇಂಟಿಗೆ ಒಡವೆ ಮಾಡಿಕೊಂಡ್ರಿ ಅರೆಸ್ಟ್ ಮಾಡಿಲ್ಲ ನೀವು ರೇ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಯಾಕೆ ಅರೆಸ್ಟ್ ಮಾಡಿಲ್ಲ ವಿ ಆನ್ಸರ್ ಅದರ್ವೈಸ್ ನಿಮ್ಮನ್ನು ಕೂಡ ಲೆಕ್ಕಾಚಾರಕ್ಕೆ ಇಡಬೇಕಾಗತ್ತೆ ಅಂತ ಹೇಳುತ್ತ ಅಲ್ರಿ ಪೊಲೀಸ್ ಯೂನಿಫಾರ್ಮ್ ಹೆಸರಲ್ಲಿ ಕಳ್ಳರ್ನ್ ಕುಣಿಸಿದ್ರಲ್ರಿ ನಾವ್ಲೆಲ್ಲಾ ಸೇರ್ಕೊಂಡು ಆಮೇಲೆ ಅವನು ಇವನ ಆ ಮಂಜ ಚಾಮರಾಜನಗರ ಇನ್ಸ್ಪೆಕ್ಟರ್ ಮತ್ತೆ ಹನ್ನೊಂದು ಜನ ಪೊಲೀಸರ ಮೇಲೆ ಬರೀ ಸಸ್ಪೆನ್ಶನ್ ಡ್ರಗ್ ಕೇಸಲ್ಲಿ ಎನ್ ಕೇಸ್ ಹಾಕಿ ಅವ್ರನ್ನ ಜೈಲಿಗೆ ಕಲಿಸ್ಬೇಕು ಯಾಕೆ ಕಲಿಸಲ್ಲ ನೀವು ಸಾಮಾನ್ಯ ಜನ ಅಂದ್ರೆ ಬಿಟ್ಟಿ ಬಿದ್ದಿದ್ರಾ ಸುಳ್ಳು ಎಫ್ಐಆರ್ ಹಾಕಿ ಜೈಲೋದ್ ನೀವು ಸುಳ್ಳು ಎಫ್ಐಆರ್ ಹಾಕಿ ಸುಳ್ಳು ಸುಳ್ಳು ಹೇಳೋದ್ ನೀವು ಅದೇ ಪೊಲೀಸರು ಕಲ್ತನ ಮಾಡಿದ್ರೆ ಎಂಟ್ರಿಗೆ ಒಡವೆ ಮಾಡಿಸ್ಕೊಟ್ರೆ ಅವನನ್ನ ಸಸ್ಪೆಂಡ್ ಮಾಡಲ್ಲ ಅವನ ಜೈಲಿಗೂ ಕಲಿಸಲ್ಲ ಯಾಕೆ ಪೊಲೀಸರಿಗೆ ಲೈಸೆನ್ಸ್ ಕೊಟ್ಟಿದಿರ ಕ್ಯಾನ್ ಬಿ ಹ್ಯಾವ್ ಅನ್ ಎಕ್ಸ್ಪ್ಲನೇಷನ್ ರೇ ಸೀಮಂತ್ ಕುಮಾರ್ ಅವರೇ ಈ ಕೊಡಗೇಳಿ ಇನ್ಸ್ಪೆಕ್ಟರ್ ಮುತ್ತರಾಜು ಅವನ ಜೊತೆಲಿರೋ ಲಕ್ಷ್ಮೀಕಾಂತ್ ಪೊಲೀಸ್ ಕಾನ್ಸ್ಟೇಬಲ್ ನರಸಿಂಹ ಮೂರ್ತಿ ಜನ ಡೀಲ್ ಸಿಕ್ ಒಂದು ಸುಳ್ಕೆ ಸಾಕ ಮೂರು ಜನನ ನೀವು ಎಫ್ಐಆರ್ ಹಾಕಿ ಜೈಲಿಗೆ ಕಳಿಸಬೇಕು ಜೊತೆನಲ್ಲಿ ಚಾಮರಾಜನಗರದ ಇನ್ಸ್ಪೆಕ್ಟರ್ ಮಂಜ ಜೊತೆಲಿ ಅವ್ರಿಗೂ ಎಫ್ಐಆರ್ ಆರ್ ಹಾಕಿ ಜೈಲಿಗೆ ಕಳಿಸ್ಬೇಕು ಸೂರ್ಯನಗರ ಇನ್ಸ್ಪೆಕ್ಟರ್ ಒಂದು ಕೆಜಿ ಚಿನ್ನನ ಎಂಟ್ರ್ ಒಡವೆ ಮಾಡಿಸ್ಕೊಟ್ಟೆ ಎಫ್ಐಆರ್ ಹಾಕಿ ಅವನನ್ನು ಜೈಲಿಗೆ ಕಳಿಸಬೇಕು ಯಾಕೆ ಸಾಮಾನ್ಯ ಜನರಾದ್ರೆ ಬಿಟ್ಟಿ ಬಿದ್ದಿದ್ದೀವ ನಾವೆಲ್ಲ ಬಿಟ್ಟಿ ಬೆದ ನಾವೆಲ್ಲ ಬಿಟ್ಟಿ ಬೆದ ಏ ಬಿಟ್ಟಿ ಬಿದ್ದಿವನ್ರೋ ನಿಮ್ಗೆ ಬಿಟ್ಟಿ ಬೆದಿದಿವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಕಲ್ಡರ್ ಡಿಪಾರ್ಟ್ಮೆಂಟ್ ಆಗಿದ್ದೀರಲ್ವಾ ಕಲ್ಡ್ರ್ ಡಿಪಾರ್ಟ್ಮೆಂಟ್ ಆಗಿದ್ದೀರಾ ಏನ್ ಹೇಳ್ಬೇಕು ನಿಮ್ಗೆ ಹೋಮ್ ಮಿನಿಸ್ಟ್ರಿ ಏನ್ ಮಾಡ್ತಾ ಇದ್ದೀರಾ ಡಿಜಿಪಿ ಏನ್ ಮಾಡ್ತಾ ಇದ್ದೀರಾ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ದಯಾನಂದ್ ಸಸ್ಪೆಂಡ್ ಆದಂಗೆ ಸೀಮಂತ್ ಕುಮಾರ್ ಸಿಂಗ್ ಈ ಕಳ್ಳ ಪೊಲೀಸರ ಮೇಲೆ ನೀವೇನ ಕ್ರಮ ಜರುಗಿಸಲಿಲ್ಲ ನಾನು ಹೇಳ್ತೀನಲ್ಲ ನಾನ್ ಬಿಟ್ರು ಮೇಲಿರೋ ಭಗವಂತ ನಿಮ್ಮನ್ ಬಿಡಲ್ಲ ದಯಾನಂದ್ ಹೇಳಿದ್ದೆ ಏ ದಯಾನಂದ್ ನನ್ನ ಸುಳ್ಳು ಕೇಸಲ್ಲಿ ಜನವರಿನಲ್ಲಿ ಒಳ ಕಳ್ಸಿದ್ಯಾ ಆ ನನ್ನ ಮೇಲೆ ಅಟ್ಯಾಕ್ ಮಾಡಕ್ ಬಂದ್ರೆ ಡ್ರಗ್ ಪೆಡ್ಲರ್ ಅಟ್ಯಾಕ್ ಮಾಡಕ್ ಬಂದ್ರೆ ಇವನ್ ಕೊಡಗಲೆ ಇನ್ಸ್ಪೆಕ್ಟರ್ ಅವನೊಬ್ಬ ಈಡಿಯಟ್ ಅವನ್ ಮಹೇಶ ಸುಳ್ಳು ಕೇಸ್ ಹಾಕಿ ತೊಂಬತ್ತೇಳು ದಿವ್ಸ ಒಡೆ ಇಟ್ಟ ವಾಪಸ್ ಬಂದ್ಮೇಲೆ ದಯಾನಂದ್ ಗೆಳ್ದೆ ಇವತ್ತಲ್ಲ ನಾಳೆ ನಿನಗೆ ದೇವ್ರ ಒಂದ್ ಗತಿ ಕಾಣಿಸ್ತಾನೆ ಅಂತ ಆರ್ ಸಿ ಬಿ ನಲ್ಲಿ ಸಸ್ಪೆಂಡ್ ಆಗಿ ಮನೆಗ್ ಹೋದ ನಾನ್ ಇವತ್ತು ನಿಮಗೂ ಅದನ್ನೇ ಹೇಳ್ತಾ ಇರೋದು ವಿ ವಾಂಟ್ ಅಕೌಂಟೆಬಿಲಿಟಿ ಪೊಲೀಸರು ಕಳ್ಳರ ರೀತಿ ನಡೀತಾ ಇದಾರೆ ಕಳ್ಳತನ ಮಾಡ್ತಾ ಇದಾರೆ ದರೋಡೆ ಮಾಡ್ತಾ ಇದಾರೆ ಡ್ರಗ್ ಮಾಡ್ತಾ ಇದಾರೆ ಸಿವಿಲ್ ಡಿಸ್ಪ್ಯೂಟ್ ಗಳಿಗೆ ತಲೆ ತೂರಿಸಿ ಕಾಸುಗಳು ಮಾಡಿಕೊಂಡು ಸೈಟ್ ಗಳು ಮಾಡಿಕೊಂಡು ಒಡವೆಗಳು ಮಾಡಿಕೊಂಡು ದಂಧೆ ಮಾಡಿಕೊಂಡು ಇಂಪೋರ್ಟ್ ಕಾರ್ಡ್ ಕಾರುಗಳು ಐನೂರು ಐನೂರು ಕೋಟಿ ಆಸ್ತಿಗಳು ಯಾರಪ್ಪನ ಮನೆ ಹಾಳು ಮಾಡಿದ್ದು ಯಾರಪ್ಪನ ಮನೆ ಹಾಳಿದ್ದೋ ಏ ಇವತ್ತಲ್ಲ ನಾಳೆ ನಾನು ಸಿ ಎಂ ಆದ್ರೆ ನಿಮ್ಗಳಿಗೆ ಏ ನಾನು ಹೇಳ್ತೀನಲ್ಲ ಐ ವಿಲ್ ಐ ವಿಲ್ ಅಮೆಂಡ್ ಅ ಲಾ ಐ ವಿಲ್ ಆಂಗ್ ಯು ಏನೋ ಅನ್ಕೊಂಡಿದ್ರ ನೀವೆಲ್ಲ ಏನೋ ಅನ್ಕೊಂಡಿದ್ರ ನೀವೆಲ್ಲ ಭ್ರಷ್ಟ ವ್ಯವಸ್ಥೆ ಯಾವ ಯಾವ ಪಕ್ಷಕ್ಕೆ ಓಟ್ ಹಾಕೋರು ಜನರಿಗೆ ನೆಮ್ಮದಿ ಇಲ್ಲ ಲೂಟಿ ಕೋರ ಪೊಲೀಸರು ಲೂಟಿ ಕೋರ ವ್ಯವಸ್ಥೆ ಸಬ್ರೀ ಆಫೀಸ್ಗೆ ಹೋಗೋ ದುಡ್ಡು ಕೇಳ್ತಾರೆ ಬಿಬಿಎಂಪಿಗೆ ಹೋಗಿ ದುಡ್ಡು ಕೇಳ್ತಾರೆ ಡಬ್ಲ್ಯೂ ಎಸ್ ಎಸ್ ಬಿ ದುಡ್ಡು ಕೇಳ್ತಾರೆ ಸರ್ಟಿಫಿಕೇಟ್ ಬೇಕು ಅಂತ ದುಡ್ಡು ಕೇಳ್ತಾರೆ ಬರ್ತ್ ಸರ್ಟಿಫಿಕೇಟ್ ಕೇಳ್ದು ದುಡ್ಡು ಕೇಳ್ತಾರೆ ಬೆಲೆ ಏರಿಕೆ ಹೋಗ್ಯಾ ಜನರಿಗೆ ನೆಮ್ಮದಿನೇ ಇಲ್ಲ ಅದ್ರಲ್ಲಿ ಈ ರಾಕ್ಷಸರ ಕಾಟ ಸಿವಿಲ್ ಡಿಸ್ಪ್ಯೂಟ್ಗೆ ಇವನು ಮುತ್ತು ರಾಜರೇ ರೇ ಅರೆಸ್ಟ್ ಮಾಡಬೇಕು ಕೊಡಿಗೇಳೆ ಇನ್ಸ್ಪೆಕ್ಟರ್ ಅರೆಸ್ಟ್ ಆಗ್ಬೇಕು ಅವನು ಇನ್ಸ್ಪೆಕ್ಟರ್ ಅರೆಸ್ಟ್ ಆಗ್ಬೇಕು ನಾನು ನನ್ನ ಮೇಲೆ ಐದು ಎಫ್ಐಆರ್ ಮಾಡಿ ಐದು ಕಡೆ ಓಡಾಡಿದ್ದೀನಿ ಅದೇ ಅವನ ಯಾರು ಎಂ ಎಲ್ ಎ ವಿಶ್ವನಾಥ್ ಅನಧಿಕೃತವಾಗಿ ಏನೋ ಪ್ರೊಟೆಸ್ಟ್ ಮಾಡಿಸ್ದ ಪ್ರೊಟೆಸ್ಟ್ ಮಾಡಿಸ್ದ ನನ್ನ ವಿರುದ್ಧ ಹೈಕೋರ್ಟ್ ಆರ್ಡರ್ ಇದೆ ಪ್ರೊಟೆಸ್ಟ್ ಅನ್ನ ಸ್ವತಂತ್ರ ಉದ್ಯಾನವನ ಮಾಡಬೇಕು ಅಂತ ಡಿ ಸಿ ಪಿ ಸಜಿತ್ ಕೇಳಿದೆ ರೇ ಯಲಂಕ ಏನೋ ವಿಶ್ವನಾಥನ್ ಮೇಲೆ ಯಲಂಕ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತಂದ್ರೆ ಇದುವರೆಗೂ ಎಫ್ ಐ ಆರ್ ಮಾಡಿಲ್ಲ ಆ ಡಿ ಸಿ ಪಿ ನಾರ್ತ್ ಈಸ್ಟ್ ನೋಡ್ರಿ ಎಲ್ಲಿದೆ ಒಬ್ಬ ಬಿಜೆಪಿ ಎಂ ಎಲ್ ಎ ಮೇಲೆ ಕಾಂಗ್ರೆಸ್ ಗೌರ್ಮೆಂಟ್ ಇರ್ಬೇಕಾದ್ರೆ ನಾವು ಕಂಪ್ಲೇಂಟ್ ಕೊಟ್ರೆ ಹೈಕೋರ್ಟ್ ನ ಮುರಿದು ಆ ಏನೋ ವಿಶ್ವನಾಥ ಅವನ ಹುಡುಗರು ಪ್ರೊಟೆಸ್ಟ್ ಮಾಡಿಸಿದ್ರೆ ನಾನ್ ಕಂಪ್ಲೇಂಟ್ ಕೊಟ್ರೆ ಡಿ ಸಿ ಪಿ ನಾರ್ತ್ ಈಸ್ಟ್ ಸಜೀತ್ ಆಗಿರ್ಬೋದು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಆಗಿರಬಹುದು ಯಲಂಕಾ ಇನ್ಸ್ಪೆಕ್ಟರ್ ಯಾರು ಐ ಆರ್ ಮಾಡಿಲ್ಲ ಕೇಳಿದ್ರೆ ಏನ್ ಹೇಳಿದ್ರು ಗೊತ್ತಾ ನಿಮ್ಗೆ ಆಶ್ಚರ್ಯ ಆಗ್ಬಿಡ್ತೇ ನೀವ್ ನೀವು ಕಿತ್ತಾಡೋದು ಏನ್ ಹೇಳಿದ್ರು ಗೊತ್ತಾ ವಿಶ್ವನಾಥ್ ಹೆಬ್ಬಾಳ ಎಮ್ ಎಲ್ ಹೆಬ್ಬಾಳ ಎಮ್ ಎಲ್ ಎ ಯಾರು ಬೈತಿ ಸುರೇಶ್ ಅವರು ಬೀಗರಂತೆ ಹಂಗಾಗಿ ಸರ್ ನಾವ್ ಮಾಡಲ್ಲ ಅಂದ್ರೆ ನಾವೇನ್ ಬಿಟ್ಟಿ ಬಿದ್ದಿದೀವ ಈ ಕರ್ನಾಟಕದಲ್ಲಿ ನಾವು ಬಿಟ್ಟು ಬಿದ್ದಿದ್ದೀವಾ ನೀವು ಏನೋ ಏನೋ ಕೊಡಗಲ್ಲಿ ಒಂದು ಎಫ್ಐಆರ್ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆಫೀಸ್ ಸೈಬರ್ ಅಲ್ಲಿ ಒಂದು ಎಫ್ಐಆರ್ ಬೆಳ್ತಂಡಿ ಲೋ ಒಂದು ಎಫ್ಐಆರ್ ಚಿಕ್ಕಬಳ್ಳಾಪುರ ನಾವು ಪುಕ್ಸಟ್ಟೆ ಬಿದ್ದಿದ್ದೀವ ನಾವು ಕೊಟ್ಟು ಕಂಪ್ಲೇಂಟ್ ಮೇಲೆ ಐ ಆರ್ ಮಾಡಲ್ಲ ಇನ್ನು ಏನಕ್ಕೆ ಬೇಕು ವ್ಯವಸ್ಥೆ ಈ ಕಿತ್ತೋಗಿರೋ ವ್ಯವಸ್ಥೆ ಏನಕ್ಕೆ ಬೇಕು ವೈ ಶುಡ್ ವಿ ರಿಕ್ವೈರ್ ಸಿಸ್ಟಮ್ ಏನಕ್ಕೆ ಸಿಸ್ಟಮು ಏನಕ್ಕೆ ಬೇಕು ಸಿಸ್ಟಮು ಬೈ ಸುರೇಶ್ ಏನೋ ಕಾಂಗ್ರೆಸ್ ಬಿಜೆಪಿ ವಿಶ್ವನಾಥ ಇಬ್ರು ಬೀಗಿರಂತೆ ಸೊ ಹಂಗಾಗಿ ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಪೊಲೀಸರು ಎಫ್ಐಆರ್ ಹಾಕಲಂತೆ ಯಾವ ಮಟ್ಟಕ್ಕೆ ಬಂದಿದೆ ನೋಡ್ರಿ ಖಂಡಿತವಾಗಿ ಇವತ್ತಲ್ಲ ನಾಳೆ ನೇಪಾಳದ ಪರಿಸ್ಥಿತಿ ಭಾರತದಲ್ಲಿ ಕರ್ನಾಟಕದಲ್ಲಿ ಹಾಗೆ ಆಗುತ್ತೆ ದಟ್ ವಿಲ್ ಡೆಫಿನೆಟ್ಲಿ ಹ್ಯಾಪನ್ ಆಗ್ಬೇಕು ಯಾಕಂತಂದ್ರೆ ಸಾಮಾನ್ಯ ಜನ ಇವತ್ತು ಉಸಿರುಗತಾ ಇದೆ ಸಾಮಾನ್ಯ ಜನ ಜೀವನ ಮಾಡಕ್ ಆಗ್ತಾ ಇಲ್ಲ ನಮ್ಮಂತ ಧ್ವನಿ ಎತ್ತೋರು ಸಾರ್ವಜನಿಕರ ಧ್ವನಿ ಎತ್ತೋರ್ಗೆ ಸುಳ್ಳ ಐ ಡೋಂಟ್ ಕೇರ್ ನಾನ್ ಯಾವ ಕೇರ್ ಮಾಡಲ್ಲ ಆದರೆ ಅವರು ಚಿನ್ನ ಮಾರ್ಕೊಂಡ್ರೆ ಅವನ ಮೇಲೆ ಎಫ್ ಐ ಆರ್ ಆಗಲ್ಲ ಅವನು ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ಮೇಲೆ ಎಫ್ ಐ ಆರ್ ಹಾಕಿ ಒದ್ದು ಹೊರಡ ಹಾಕ್ಬೇಕಾಗಿತ್ತು ಇದೇ ಡಿ ಕೆ ಶಿವಕುಮಾರ್ ಇದೇ ಡಿ ಕೆ ಶಿವಕುಮಾರ್ ಇವನನ್ನ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ನ ಯಾವನು ಒಂದು ಕೆಜಿ ಚಿನ್ನನ ಎಂಟ್ರಿಗೆ ಒಡವೆ ಮಾಡ್ಕೊಟ್ನಾ ಒದ್ದು ಒಳಗಡೆ ಹಾಕಿದ್ರೆ ಉಪ ಮುಖ್ಯಮಂತ್ರಿ ಅಂತ ನಾನು ಒಪ್ಕೊಳ್ತಾ ಇದ್ದೆ ಇವ್ರ ಬಾಲ ಏನಿದ್ರು ಸಾಮಾನ್ಯ ಜನರ ಮೇಲೆ ಪೊಲೀಸ್ ಅವ್ರ ಮೇಲೆ ಹೇಳ ಪೊಲೀಸರ ಕಲೆಕ್ಷನ್ ನ ತಗೊಂಡೋಗಿ ಯಾರ ಬೇಕ ಅವ್ರಿಗೆ ಕೊಡ್ತಾರೆ ಪೋಸ್ಟಿಂಗ್ ಕಾಸು ಕೊಡ್ತಾರೆ ಅವರು ಲೂಟಿ ಮಾಡ್ಲಿ ಅಂತಾನೆ ಸರ್ಕಾರಗಳು ಬಿಡೋದು ಅವನ್ ನೋಡಿ ಚಾಮರಾಜನಗರ ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಮಂಜಾ ಹ ಎಲ್ಲ ಇದನ್ನೇನೋ ಏನೋ ಹುಡ್ಕಲ್ ಡ್ರಗ್ ಗಳನ್ನ ಮಾಡ್ತಾ ಇದ್ದಂತೆ ನಾವ್ ಹೇಳಿಲ್ಲ ಇದನ್ನ ತನಿಖೆ ಎ ಸಿ ಪಿ ಚಂದನ್ ಹೇಳೋದು ಅವನ್ ಬರೀ ಸಸ್ಪೆಂಡ್ ಮಾಡೋರೇ ಯಾಕಪ್ಪ ಎಫ್ಐ ಆರ್ ಹಾಕಿ ಜೈಲಿಗೆ ಕಳಿಸಿಲ್ಲ ಎನ್ ಡಿ ಪಿ ಎಸ್ ಕೇಸಲ್ಲಿ ಎನ್ ಡಿ ಪಿ ಎಸ್ ಕೇಸಲ್ಲಿ ಡ್ರಗ್ ಟ್ರಾಫಿಕಿಂಗ್ ಅಲ್ಲಿ ಅವನ್ ಮಂಜುನ್ನ ಇನ್ಸ್ಪೆಕ್ಟರ್ ಮಂಜುನ್ನ ಜೊತೆನಲ್ಲಿ ಅನಂತ ಪೊಲೀಸ್ ಅವ್ರನ್ನ ಜೈಲಿಗೆ ಯಾಕೆ ಕಳಿಸಿಲ್ಲ ಯಾರು ಇವ್ರೇನು ಏನೋ ಸ್ಪೆಷಲ್ ಕಾನೂನಲ್ಲಿ ಸ್ಪೆಷಲ್ ಏನ್ರಿ ಇವರು ಸ್ಪೆಷಲ್ ಬಾ ನಮ್ಮನೆ ಹತ್ರ ಬಾ ಎತ್ಕೊಂಡು ಎಫ್ಐಆರ್ ಎಫ್ಐಆರ್ ಎತ್ಕೊಂಡ್ ಬರ್ರಲ್ಲ ಬರ್ರ ಹೇಳ್ತೀನಿ ನಿಮ್ಗೆ ಸಾಮಾನ್ಯ ಜನ ಬಿಟ್ಟಿ ಬಿದ್ದಿದಾರ ಬಿಟ್ಟಿ ಬಿದ್ದಿದಾರ ಯಾವ ಕಾನೂನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಯಾವ ಕಾನೂನಲ್ಲ ಕೆಲಸ ಮಾಡ್ತಾ ಪೊಲೀಸ್ ಅವ್ರಿಗೆ ಭ್ರಷ್ಟೇ ಒಂದ್ ಕಾನೂನು ಧ್ವನಿ ಎತ್ತೋರ್ಗೆ ಸಾಮಾನ್ಯ ಜನರಿಗೆ ಕಾನೂನ ಯಾವ ಯಾವ ಬುಕ್ ಎಲ್ಲಿ ಬರ್ದಿದ್ದೆ ಸಂವಿಧಾನದಲ್ಲಿ ಬರ್ದಿದ್ಯಾ ಪೊಲೀಸ್ ಅವರು ಕಲ್ತನ ಮಾಡಿದ್ರೆ ಒಂದು ಕೆಜಿ ಒಡವೆನ ಕದ್ದು ಹಾಕೊಂಡ್ರೆ ಅವ್ರ ಮೇಲೆ ಎಫ್ ಐ ಆರ್ ಹಾಕಂಗಿಲ್ಲ ಜೈಲಿಗೆ ಕಳ್ಸಂಗಿಲ್ಲ ಬರ್ದಿದ್ಯಾ ತೋರಿಸ್ರಿ ತೋರಿಸ್ರ ತೋರಿಸ್ರಿ ನೇಪಾಳದ ಪರಿಸ್ಥಿತಿ ಕರ್ನಾಟಕಕ್ಕೆ ಬಂದೇ ಬರುತ್ತೆ ಬರ್ದಿಟ್ಕೊಳ್ಳಿ ನಾನು ಬಿಡಬಹುದು ಮೇಲೊಬ್ಬ ಇದನ್ನಲ್ಲ ಆ ನೇಪಾಳ ಏ ನಿಮ್ಮನ್ನ ಈ ಪೋ ಭ್ರಷ್ಟ ಪೊಲೀಸರಾಗಿರ್ಬೋದು ಭ್ರಷ್ಟ ಅಧಿಕಾರಿಗಳಾಗಿರ್ಬೋದು ಈ ಭ್ರಷ್ಟ ರಾಜಕಾರಣಿಗಳಾಗಿರ್ಬೋದು ಅಥವಾ ಕೋರ್ಟ್ ಆರ್ಡರ್ಗೆ ವಿರುದ್ಧವಾಗಿ ಉಚ್ಚಾಟ ಮಾಡಿದಂತ ಎಂ ಎಲ್ ಎ ವಿಶ್ವನಾಥ್ ಆಗಿರಬಹುದು ಆಮೇಲೆ ಏನೋ ಅಹ್ ಹೆಬ್ಬಾಳದ ಮಿನಿಸ್ಟರ್ ಮತ್ತೆ ಬೈಡ್ದಿ ಸುರೇಶ್ ಆಗಿರಬಹುದು ಒಂದಲ ಒಂದ್ ದಿವಸ ನೇಪಾಳದ ಪರಿಸ್ಥಿತಿ ಭಾರತಕ್ಕೆ ಬಂದೇ ಬರುತ್ತೆ ಬಂದೇ ಬರುತ್ತೆ ನೀವುಗಳು ಮಾಡ್ತಾ ಇರೋಂತ ಅನ್ಯಾಯ ಅಕ್ರಮ ಭ್ರಷ್ಟಾಚಾರ ಲೂಟಿ ಡಕಾಯ್ದತನ ದರೋಡೆ ಇದಕ್ಕೆಲ್ಲ ಒಂದು ಅಂತ್ಯ ಇದ್ದೇ ಇದೆ ನೀವು ಯಾರು ಉದ್ಧಾರ ಆಗಲ್ರಲ್ಲಿ ನೀವು ಈ ಕಾಂಗ್ರೆಸ್ ಬಿಜೆಪಿ ಜೆ ಡಿ ಎಸ್ ಎಲ್ಲರೂ ಮೂರು ಪಾರ್ಟಿಯವರು ಕೂಡ ನೀವು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದಿರ ಅದ್ರಲ್ಲಿ ಯಾವುದೇ ಎರಡನೇ ಮಾತೇ ಇಲ್ಲ ಅಧಿಕಾರಿಗಳ ಹತ್ರ ಲೂಟಿ ಮಾಡಿಸ್ತೀರಾ ನೀವೆಲ್ಲ ಅವ್ರಿಗೆ ಪೋಸ್ಟಿಂಗ್ ಕಾಸಿಸ್ಕಂತೀರಾ ಅವ್ರನ್ನ ಅವ್ರ್ ಏನಾದ್ರು ತಪ್ಪು ಮಾಡಿದ್ರೆ ದುಡ್ಡಿಸ್ಕೊಂಡು ಅವ್ರನ್ನ ಕೈ ಬಿಡ್ತೀರಾ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ನ ಯಾಕಪ್ಪ ಅರೆಸ್ಟ್ ಮಾಡಿಲ್ಲ ಡೂ ಯು ಹಾವ್ ಎನ್ ಎಕ್ಸ್ಪ್ಲನೇಷನ್ ನಿಮ್ಮ ಹತ್ರ ಎಕ್ಸ್ಪ್ಲನೇಷನ್ ಇದೆಯಾ ಇದೆಯನ್ರೋ ಮಾತಾಡ್ರಿ ಅಲ್ಲಿ ಸೆಷನ್ ಅಲ್ಲಿ ನಾನು ಮಾತಾಡಿದಕ್ಕೆ ಇಪ್ಪತ್ತಾರು ಮಾತು ಮಾತಾಡಿದ್ರಲ್ಲ ಮಿನಿಸ್ಟ್ರು ರೇ ಓಮ್ ಮಿನಿಸ್ಟರ್ ಯಾಕ್ರೆ ಸೂರ್ಯನಗರ ಇನ್ಸ್ಪೆಕ್ಟರ್ ನ ಸಸ್ಪೆಂಡ್ ಸಸ್ಪೆಂಡ್ ಮಾಡಿ ಎಫ್ ಐ ಆರ್ ಮಾಡಿ ಜೈಲಿಗೆ ಕಳಿಸಿಲ್ಲ ಚಾಮರಾಜನಗರದ ಇನ್ಸ್ಪೆಕ್ಟರ್ ಮಂಜಾ ಆಮೇಲೆ ಜೆ ಜೆ ನಗರ ಎರಡು ಪೊಲೀಸರು ಹನ್ನೊಂದು ಜನ ಪೊಲೀಸರು ಮಂಜಾ ಅವನ ಮೇಲೆ ಎನ್ ಡಿ ಪಿ ಎಸ್ ಡ್ರಗ್ ಕೇಸ್ ಹಾಕಿ ಯಾಕೆ ಜೈಲು ಕಳಿಸಿಲ್ಲ ಕೊಡಗೇಲೆ ಇನ್ಸ್ಪೆಕ್ಟರ್ ಎಲ್ಲಾ ಟಿವಿ ಚಾನೆಲ್ ಅಲ್ಲೂ ಬರ್ತಾ ಇದೆ ಕೊಡಗೇಲೆ ಇನ್ಸ್ಪೆಕ್ಟರ್ ಹೇಳ್ದ ನನ್ಗೆ ಹೋಮ್ ಮಿನಿಸ್ಟರ್ ಡಿ ಕೆ ಶಿವಕುಮಾರ್ ಪರಿಚಯ ಅಂತ ಹೇಳ್ದ ಮಂಡ್ಯದ ವಕೀಲಿಗರು ಅಂತ ಗೊತ್ತಿಲ್ಲ ನನ್ಗೆ ಯಾವ ಜಾತಿ ಅಂತ ಬಟ್ ನನ್ಗನ್ಸುತ್ತೆ ಡಿ ಕೆ ಶಿವಕುಮಾರ್ ಆಶೀರ್ವಾದಿಂದ ಈ ಮುತ್ತೂರಾಜು ಕೊಡುಗೆಳೆ ರೇ ಸಿಮಂತ್ ಕುಮಾರ್ ಸಿಂಗ್ ನೀವು ಪೊಲೀಸ್ ಕಮಿಷನರ್ ಆಗಿ ಡಿ ಜಿ ಡಿಜಿಪಿ ಆಗಿ ಇಷ್ಟೊಂದು ಇಂಡಿಸಿಪ್ಲೀನ್ ಕಮಿಷನ್ ಒಮಿಷನ್ ಕ್ರೈಮು ಕಳ್ಳತನ ದರೋಡೆ ಪೊಲೀಸ್ ಅವರು ಮಾಡ್ತಾ ಇದಾರಲ್ಲ ನೀವು ಕಣ್ಣು ಮುಚ್ಕೊಂಡು ಹೆಂಗಾದ ಆಡಳಿತ ಮಾಡ್ತಾ ಇದ್ದೀರಾ ವಿ ವಾಂಟ್ ಎನ್ ಎಕ್ಸ್ಪ್ಲನೇಷನ್ ಸರ್ವನಾಶ ಆಗಿ ಹೋಗಿ ಇನ್ನು ಏನು ಹೇಳಕ್ಕಾಗಲ್ಲ ಒಂದಂತೂ ನಿಜ ಇಂದಲ್ಲ ನಾಳೆ ನೇಪಾಳದ ಪರಿಸ್ಥಿತಿ ಭಾರತಕ್ಕೆ ಬಂದೇ ಬರುತ್ತೆ ಲೈ ನಿಮ್ಮನ್ನ ಇಟ್ಟಾಡ್ಸ್ಕೊಂಡು ಜನ ಹೊಡೆದಿಲ್ಲ ಅದು ಅಧಿಕಾರಿಗಳಾಗಿರ್ಬೋದು ಭ್ರಷ್ಟ ಪೊಲೀಸರಾಗಿರ್ಬೋದು ಅಥವಾ ಭ್ರಷ್ಟ ರಾಜಕಾರಣಿಗಳಾಗಿರ್ಬೋದು ನಿಮ್ಮನ್ನ ಇಟ್ಟಾಡಿಸ್ಕೊಂಡು ಜನ ಹೊಡೆದೇ ಹೊಡಿತಾರೆ ನಾನ್ ಕಣ್ಣಾರ ನೋಡೇ ನೋಡ್ತೀನಿ ದ ಡೇ ಇಸ್ ನಾಟ್ ಫಾರ್ ದ ಕರ್ನಾಟಕ ಅಂಡ್ ಇಂಡಿಯಾ ವಿಲ್ ವಿಟ್ನೆಸ್ ಸಿಮಿಲರ್ ಟು ದ ಸಿಚುಯೇಷನ್ ಆಫ್ ನೇಪಾಳ್ ಅಂದ ಡೇ ಇಸ್ ನಾಟ್ ಫಾರ್ ಯು ವಿಲ್ ಕರ್ಸ್ ಕರ್ ನಿಮಗ್ ನೀವು ಶಾಪ ಹಾಕೊಂತೀರ ಕಣ ಲೈ ನಿಮ್ಮ ಯೋಗ್ಯತೆ ನಿಮ್ಮ ಯೋಗ್ಯತೆ ಕಳ್ಳರು ದರೋಡೆ ಕೋರ್ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಏನೋ ಕಳ್ಳನ ಹತ್ರ ಕದ್ದಿರೋ ಚಿನ್ನ ಒಡವೆ ಮಾಡಿಸ್ಕೊಡ್ತೀವೋ ಸೂರ್ಯನಗರ ಇನ್ಸ್ಪೆಕ್ಟರ್ ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವೇನೋ ಚಾಮರಾಜನಗರದ ಮಂಜಣ್ಣ ಅಂತ ನಿನಗೆ ಮಂಜ ಪ್ಲಸ್ ಅಣ್ಣ ಬೇರೆನಾ ಲೇ ಮಂಜ ಇನ್ಸ್ಪೆಕ್ಟರ್ ಮಂಜ ನಿನಗೆ ನಾಚಿಕೆ ಮಾನ ಮರದ್ ಆ ಟೈಡಲ್ ಟ್ಯಾಬ್ಲೆಟ್ ಗಳನ್ನ ಯುವ ಜನತೆಗೆ ಮಾರಾಟ ಮಾಡಕ್ ಬಿಟ್ಟಿದ್ಯಾ ಅವರುಗಳು ಡ್ರಗ್ ಕುಡ್ದು ಹೆಣ್ಮಕ್ಳನ್ನ ಮೊಲಸ್ಟೇಷನ್ ಮಾಡೋದು ಹೆಣ್ಮಕ್ಳನ್ನ ರೇಪ್ ಮಾಡುದು ಕಲ್ತನ ಮಾಡೋದು ಕ್ರೈಮ್ ಮಾಡೋದು ಮಾಡ್ತಾ ಅವರಲ್ಲ ಮಾನವ ಮರೆಯೋದ್ ಇಲ್ವೇನೋ ಆ ಹನ್ನೊಂದು ಪೊಲೀಸರಿಗೆ ನಾಚಿಕೆ ಮಾನವ ಬರ್ದಿಲ್ವಾ ಇಲ್ಲ ಬಿಡು ನೀವು ನಾಚಿಕೆ ಇಲ್ದಿದೇ ಈ ಬಾಳನ ಬಾಳ್ತಾ ಇರೋದು ವಿ ಆರ್ ವೆರಿ ಸಾರಿ ಟು ಸೇ ದೊ ಇಂಡಿಯಾ ಇಸ್ ಗೋಯಿಂಗ್ ಥ್ರೂ ಎ ಸಿಮಿಲರ್ ಟು ಎಮರ್ಜೆನ್ಸಿ ಕರ್ನಾಟಕದಲ್ಲಿ ಎಮರ್ಜೆನ್ಸಿ ಸಿಚುವೇಶನ್ ಇದೆ ಬಟ್ ಆದ್ರೆ ಡಿಕ್ಲೇರ್ ಆಗಿಲ್ಲ ಈ ಭ್ರಷ್ಟ ಪೊಲೀಸವರು ಇವನು ಮುತ್ತುರಾಜು ರಾಜು ನನ್ನ ನಾನು ಹೇಳ್ದೆ ನನ್ನ ಕೇಸಲ್ಲಿ ಯಾವ್ದೋ ಅದ್ ಯಾವ್ದೋ ಲೆಸ್ ದಾನ್ ಏನು ಲೆಸ್ ದನ್ ಸೆವೆನ್ ಇಯರ್ಸ್ ಕೇಸ್ ರೀ ಅದು ವಾರಂಟು ಇಲ್ಲ ಇವನು ಹೋಗಿ ಸರ್ಚ್ ವಾರಂಟ್ ಎತ್ಕೊಂಡ್ ಬಂದು ನನ್ಗೆ ಯಾರ ಹೇಳಿದ್ರು ಇವ್ನು ಡಿಗೇಶ್ ಕುಮಾರ್ ಶಿಷ್ಯ ಅಂತೆ ಅದಕ್ಕಿಷ್ಟೊಂದು ನಿಗರಾಡ್ತಾನೆ ಅಂತಂದ್ರು ಅಲ್ರಿ ಅವರು ರಿಯಲ್ ಎಸ್ಟೇಟ್ ಅಲ್ಲಿ ಯಾರಾದ್ರೂ ಇನ್ವಾಲ್ವ್ಮೆಂಟ್ ಆಗ್ತಾರ ಸಿವಿಲ್ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತಾರ ಸಿವಿಲ್ ಡಿಸ್ಪ್ಯೂಟ್ಗೆ ಒಂದ್ ಎಫ್ ಐ ಆರ್ ಹಾಕಿ ಅವನನ್ನ ಕಸ್ಟಡಿ ತಗೊಂಡು ಅವನನ್ನ ಕುಂಡಿಸ್ಕೊಂಡು ಸೈಟ್ ಬರ್ಕೊಟ್ರೆ ಬಿಡ್ತೀನಿ ಅಂತಂದ್ರೆ ಇವನೊಬ್ಬ ದೊಡ್ಡ ಡಕಾಯ್ತ ಅಲ್ವ ಇವನು ಮುತ್ತೂರಾಜ ಇವನು ಇಲ್ಲಿಗ್ ಬರಕ್ ಮುಂಚೆ ಅಮೃತಹಳ್ಳಿ ಸಬ್ ಸಬ್ಇನ್ಸ್ಪೆಕ್ಟರ್ ಕೆಲಸ ಮಾಡೋಣ ಜಾಲದಲ್ಲಿ ಟ್ರಾಫಿಕ್ ಇನ್ಸ್ಪೆಕ್ಟರ್ ಕೆಲಸ ಮಾಡೋಣೆ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲೂ ಕೆಲಸ ಮಾಡವನೇ ಇಂತ ಡಕಾಯಿತರ ಮನಸ್ಥಿತಿ ಇರುವಂತ ಪೊಲೀಸರನ್ನ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಿಟ್ಟು ಲೂಟಿ ಮಾಡಿಸ್ತಾ ಇದೆಯಲ್ಲ ನಿಮ್ಗೆ ಮಾನವೀಯತೆ ಇದೆಯಾ ಹೋಮ್ ಮಿನಿಸ್ಟರ್ ಏನ್ ಮಾಡ್ತಾ ಇದೀಯಾ ಮಿಸ್ಟರ್ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಏನ್ರಿ ಮಾಡ್ತಾ ಇದ್ದೀರಾ ಬೆಂಗಳೂರಲ್ಲಿ ಪೊಲೀಸವ್ರನ್ನ ಭ್ರಷ್ಟ ಪೊಲೀಸ್ ಪೊಲೀಸರನ್ನ ಲೂಟಿ ಮಾಡಕ್ಕೆ ಬಿಟ್ಟು ಒಬ್ಬ ಡ್ರಗ್ ಮಾಡ್ತಾನೆ ಚಾಮರಾಜಪೇಟೆ ಅವನು ಇನ್ನೊಬ್ಬ ಸೂರ್ಯನಗರದವನು ಕೈತನ ಮಾಡಿದ ಚಿನ್ನನ ಎಂಟ್ರಿಗೆ ಒಡವೆ ಮಾಡಿಸ್ಕೊಡ್ತಾನೆ ಕೊಡಗೇಲಿ ಇನ್ಸ್ಪೆಕ್ಟರ್ ಮುತ್ತುರಾಜು ಆ ಏನೋ ಸಿವಿಲ್ ಡಿಸ್ಪ್ಯೂಟ್ಗೆ ಎಫ್ಐಆರ್ ಹಾಕಿ ಕಸ್ಟಡಿ ತಗೊಂಡು ಸೈಟ್ ಬಡ್ಕೊಡುವಂತ ಡಕಾಯ್ತ ಕೆಲಸ ಮಾಡ್ತಾನೆ ನೋಡ್ಕೊಂಡು ಹಾಲ್ ಕುಡಿದು ಮಲ್ಕೊಳ್ರಿ ಹೋಮ್ ಮಿನಿಸ್ಟರ್ ಿಸ್ ಇಸ್ ಅನ್ಫಿಟ್ ಗವರ್ಮೆಂಟ್ ಟು ಡಿಸ್ಕಸ್ ಅಂತ ಹೇಳುತ್ತಾ ನಮ್ಗೆ ಹೊಟ್ಟೆ ಉರಿಯುತ್ತೆ ಈ ಸ್ವತಂತ್ರ ಬರ್ಲಿಕ್ಕೆ ಅಂತ ಜನ ಪ್ರಾಣ ಕೊಟ್ಟಿದ್ದಾರೆ ಮಾನ ಕೊಟ್ಟಿದ್ದಾರೆ ನೇಣಾಕ್ಸ್ಕೊಂಡಿದ್ದಾರೆ ಈ ಭ್ರಷ್ಟ ವ್ಯವಸ್ಥೆಯನ್ನು ನೋಡಕ್ಕೆ ನಾವು ಬ್ರಿಟಿಷರಿಂದ ಸ್ವತಂತ್ರ ಪಡ್ಕೊಬೇಕಾಗಿತ್ತ ಎಲ್ಲಿಗೆ ಬಂತು ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ ದರಿದ್ರ ನನ್ನ ಮಕ್ಕಳ